ಬಿಬಿಎಂಪಿ ಅಧಿಕಾರಿಗಳೇ ನಿದ್ದೆ ಮಾಡ್ತಿದ್ದೀರಾ? ಬೇಸಿಗೆ ಅಂತ ಎಸಿ ರೂಮಲ್ಲಿ ಹಾಯಾಗಿದ್ದೀರಾ? ಬೆಂಗಳೂರಲ್ಲಿ ಸಣ್ಣ ಮಳೆಗೆ ಅವಾಂತರಗಳೇ ನಡೆದು ಹೋಗಿವೆ ನೋಡಿ. ಈಗಾಗಲೇ ಇವತ್ತು ಬೆಳಗ್ಗಿನಿಂದ ಮಳೆ ಸುರಿತಾ ಇದೆ. ಮಳೆ ಬರ್ತಾ ಇದ್ರು ಕೂಡ ಅಲ್ಲಿ ಸಾಕಷ್ಟು ಅನಾಹುತಗಳು ಆಗಿದ್ರು ಕೂಡ ಅಧಿಕಾರಿಗಳು ಮಾತ್ರ ಎಸಿ ರೂಮ್ ಅನ್ನ ಬಿಟ್ಟು ಹೊರ ಬರ್ತಾ ಇಲ್ಲ. ಸಾಕಷ್ಟು ಅನಾಹುತಗಳ ಆಗಿದೆ. ಎಲ್ಲೆಲ್ಲಿ ಏನೇನಾಗಿದೆ ಅನ್ನೋದನ್ನ ತೋರಿಸ್ತೀವಿ ನೋಡಿ. Rajaji Nagara ದಲ್ಲಿ ಬೃಹತ್ ಗಾತ್ರದ ಮರವೇ ನೆಲಕ್ಕುರುಳಿದೆ. ರಸ್ತೆ ಬದಿ ನಿಂತಿದ್ದಂತಹ ಸ್ಕಾರ್ಪಿಯೋ, ಸ್ವಿಫ್ಟ್ ಕಾರು ಈ ಹಿನ್ನೆಲೆಯಲ್ಲಿ ಜಖಂ ಆಗಿದೆ. ಕರೆಂಟ್ ವೈರ್ ಕಟ್ಟಾಗಿದೆ. ಇದೀಗ ಟ್ರಾಫಿಕ್ ಜಾಮ್ನಿಂದ ಜನ ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ಮಳೆ ಅನೇಕ ಅವಾಂತರಗಳನ್ನ ಸೃಷ್ಟಿ ಮಾಡಿದೆ. ಇವತ್ತು ಬೆಳಗಿನಿಂದ ಮಳೆ ಸುರಿತಾ ಇದ್ದು ಈ ಒಂದು ಮಳೆ ಅನೇಕ ಅವಾಂತರಗಳಿಗೆ, ಅನಾಹುತಗಳಿಗೆ ಈಗ ಕಾರಣವಾಗಿದೆ. ಬೃಹತ್ ಗಾತ್ರದ ಮರ ನೆಲಕ್ಕುರುಳಿದೆ Rajaji Nagara ದಲ್ಲಿ. ರಸ್ತೆ ಬದಿ ನಿಂತಿದ್ದ ಸ್ಕಾರ್ಪಿಯೋ, ಸ್ವಿಫ್ಟ್ ಕಾರ್ ಕೂಡ ಅಲ್ಲಿ ಜಖಂ ಆಗಿದೆ. ಏನೋ ಮತ್ತೊಂದು ಕಡೆ ಹೇಳ್ತೀವಿ ನೋಡಿ, ಮಹದೇವಪುರ ವಲಯದಲ್ಲಿ ಮಳೆ ಅನೇಕ ಅವಾಂತರಗಳನ್ನು ಅಲ್ಲೂ ಸೃಷ್ಟಿ ಮಾಡಿದೆ. ಪೈಲೆ ಔಟ್ನ ಒಂದನೇ ಮುಖ್ಯ ರಸ್ತೆಯಲ್ಲಿ ಮಳೆಯ ನೀರು ನಿಂತಿದೆ. ಹಲವು ಮನೆಗಳಿಗೂ ಈ ಮಳೆ ನೀರು ನುಗ್ಗಿದೆ. ಜನ ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ಇದು ಬೇಸಿಗೆ ಅಪ್ಪ, ಮಳೆ ಬರಲ್ಲ ಅಂತ ಅಂದ್ಕೊಂಡವರಿಗೂ ಶಾಕ್ ಇದು. ಕಾರಣ ಇವತ್ತು ಬೆಳಗ್ಗೆಯಿಂದ ಮಳೆ ಸುರಿದಿದೆ. ಅದು ಕೂಡ ಮಳೆ ಬಂದ್ ಹೋಯ್ತು ಅಂತ ಹೇಳಿದ್ರೆ ಹಾಗೂ ಅಲ್ಲ, ನಿರಂತರವಾಗಿ ಮಳೆ ಬರ್ತಾ ಇದೆ. ಇನ್ನು CSB ಲೇಔಟ್ನ ಎರಡನೇ ಅಡ್ಡ ರಸ್ತೆಯಲ್ಲೂ ಕೂಡ ಮಳೆರಾಯನ ಕಾಟ. ನೆಲ ಮಹಡಿಯಲ್ಲಿರುವಂತಹ ಮನೆಗಳಿಗೆ ಮಳೆಯ ನೀರು ನುಗ್ಗಿದೆ, ಅನೇಕ ಅನಾಹುತಗಳಾಗಿದೆ. ಹಾಗಾಗಿ ಬಿಬಿಎಂಪಿ ಅಧಿಕಾರಿಗಳೇ ಎಲ್ಲಿದ್ದೀರಾ ಅನ್ನೋ ಪ್ರಶ್ನೆಯನ್ನ ಕೇಳಬೇಕಾಗತ್ತೆ. ಜನ ಈ ಒಂದು ಸಣ್ಣ ಮಳೆಗೆ ಈಗ ಅಲ್ಲಿ ಸಾಕಷ್ಟು ರೀತಿಯಾದ ಸಮಸ್ಯೆಗಳನ್ನ ಅನುಭವಿಸ್ತಾ ಇದ್ದಾರೆ, ಪರದಾಟವನ್ನ ಮಾಡ್ತಾ ಇದ್ದಾರೆ. ರೋಡ್ ತುಂಬಾ ನೀರು ನಿಂತಿದೆ, ಕೆಲವು ಕಡೆಗಳಲ್ಲಿ ಮರಗಳೇ ಭೂಮಿಗೆ ಬಿದ್ದಿದೆ, ವೆಹಿಕಲ್ಗಳು ಜಖಂ ಆಗಿದೆ.
आजको बारिस
ಕೆಲವು ಕಡೆಗಳಲ್ಲಿ ಮನೆಗಳಿಗೆ ನೀರು ನುಗ್ಗಿದ ಪರಿಣಾಮ ಈಗ ಆ ಭಾಗದ ಜನರು ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ.
बाँकी छ। अब यो यस्तो यस्तो
ರೋಡ್ ಅಲ್ಲಿ ನಿಮ್ಗೆ ನಾವು ತೋರಿಸ್ತಾ ಇದೀವಲ್ಲ, ವೆಹಿಕಲ್ಗಳು ಹೋಗೋದಕ್ಕೆ ಆಗದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಕಂಪ್ಲೀಟ್ ಆಗಿ ಈಗಾಗಲೇ ರೋಡ್ ತುಂಬಾ ನೀರು ತುಂಬಿಕೊಂಡಿದೆ. ಅನೇಕ ಕಡೆಗಳಲ್ಲಿ ಈಗಾಗಲೇ ರೋಡ್ ರಿಪೇರಿ ಆಗ್ತಾ ಇರುವಂತದ್ದು ಅಥವಾ ಕೆಲವು ಕಡೆಗಳಲ್ಲಿ ರೋಡ್ಗಳನ್ನ ಅಗದಿರುವಂತಹದನ್ನು ಕೂಡ ನಾವು ಗಮನಿಸ್ತೀವಿ. ಇಂತಹ ಸಂದರ್ಭದಲ್ಲಿ ಈಗ ಮಳೆ ಬೇರೆ ಬಂದಿದೆ, ಜನರಿಗೆ ಅಲ್ಲಿ ಏನಾಗಿದೆ, ಯಾವ ರೀತಿಯಾಗಿ ರೋಡ್ ಇದೆ ಅನ್ನೋದು ಕೂಡ ಗೊತ್ತಾಗದಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
आजको बारिस
ಈಗಾಗಲೇ ನಾವು ಮಳೆ ಬರೋದಕ್ಕಿಂತ ಮುಂಚೆ ಒಂದಷ್ಟು ರೀತಿಯ ರೋಡ್ ರಿಪೇರಿಗಳನ್ನ ಮಾಡ್ತೀವಿ ಅಥವಾ ಪೈಪ್ಲೈನ್ ಕಾಮಗಾರಿಗಳನ್ನ ಮಾಡ್ತೀವಿ ಅಂತ ಅನೇಕ ಕಡೆಗಳಲ್ಲಿ ಈಗ ರಸ್ತೆಗಳನ್ನೇ ಅಗ್ದಿದ್ದಾರೆ.
बाँकी छ। अब यो यस्तो यस्तो
ಈಗ ಅಂತಹ ರಸ್ತೆಗಳಲ್ಲಿ ಹೋಗೋರು ಎಲ್ಲರೂ ಕೂಡ ಎಚ್ಚರವಾಗಿ ಈಗ ವಾಹನವನ್ನು ಚಲಾಯಿಸಬೇಕಾಗುತ್ತೆ, ಹೋಗ್ಬೇಕಾಗತ್ತೆ. ಕಾರಣ ಅಲ್ಲಿ ರಸ್ತೆ ಇದೆಯಾ ಇಲ್ವಾ ಅನ್ನೋದು ಕೂಡ ಗೊತ್ತಾಗಲ್ಲ, ಅಂತಹ ಪರಿಸ್ಥಿತಿ ಇದೆ. ಯಾಕಂದ್ರೆ ಮಳೆಯಿಂದಾಗಿ ಅನೇಕ ಕಡೆಗಳಲ್ಲಿ ರೋಡ್ ಬ್ಲಾಕ್ ಆಗಿದೆ, ನೀರಿನಿಂದ ತುಂಬಿಕೊಂಡು ಹೋಗಿದೆ.
आजको बारिस।
ಇಂತಹ ಸಂದರ್ಭದಲ್ಲಿ ಈಗ ಸಾಕಷ್ಟು ಕಡೆಗಳಲ್ಲಿ ಕರೆಂಟ್ ವೈರ್ಗಳು ಕೂಡ ಕಟ್ಟಾಗಿ ರೋಡ್ಗೆ ಬಿದ್ದಿರುವಂತದ್ದನ್ನ ಕೂಡ ನಾವಿಲ್ಲಿ ಗಮನಿಸ್ತಾ ಇದ್ದೀವಿ.
बाँकी छ।
ಹಾಗಾಗಿ ಬಿಬಿಎಂಪಿ ಅಧಿಕಾರಿಗಳು ಮಳೆ ಇಲ್ಲಪ್ಪ, ಏನು ಸಮಸ್ಯೆ ಇಲ್ಲ ಅಂತ ಅಂದ್ಕೊಂಡ್ರೆ ಈಗ ವರುಣ ದೇವ ಯಾವ ರೀತಿಯಾಗಿ ಶಾಕ್ ಕೊಡ್ತಾನೆ ಅನ್ನೋದನ್ನ ಗಮನಿಸಬೇಕಾಗುತ್ತೆ.
अब यो यस्तो यस्तो
ಅನೇಕ ಕಡೆಗಳಲ್ಲಿ ಅನಾಹುತಗಳಾಗಿದೆ, ಅವಾಂತರಗಳಾಗಿದೆ. ದಯವಿಟ್ಟು ಬಿಬಿಎಂಪಿ ಅಧಿಕಾರಿಗಳು, ಸಿಬ್ಬಂದಿಗಳು ಎಲ್ಲೆಲ್ಲಿ ಏನೇನು ಸಮಸ್ಯೆ ಆಗಿದೆ ಅನ್ನೋದನ್ನ ತಿಳ್ಕೊಂಡು ತಕ್ಷಣವೇ ಅದಕ್ಕೆ ಪರಿಹಾರವನ್ನ ಕಂಡುಕೊಳ್ಳುವಂತಹ ಪ್ರಯತ್ನವನ್ನ ಇಲ್ಲಿ ಮಾಡಬೇಕಾಗತ್ತೆ. ನಿಮ್ಗೆ Rajaji Nagara ದಲ್ಲಿ ಇರುವಂತಹ ಒಂದು ದೃಶ್ಯ ತೋರಿಸ್ತೀವಿ ನೋಡಿ.
आजको बारे
ಮರ ಬಿದ್ದು ಅಲ್ಲಿ ವೆಹಿಕಲ್ಗಳೇ ಜಖಂ ಆಗಿದೆ. ಸ್ಕಾರ್ಪಿಯೋ ಆಗಿರ್ಬೋದು, ಸ್ವಿಫ್ಟ್ ಕಾರ್, ಅದರ ಮೇಲೇನೆ ಮರ ಬಿದ್ದಿದೆ.
बाँकी छ।
ದೊಡ್ಡ ಗಾತ್ರದ ಮರ ಇದು. ಅಲ್ಲಿ ಮರ ಬಿದ್ದ ಪರಿಣಾಮವಾಗಿ ವೆಹಿಕಲ್ಗಳೇ ಅಲ್ಲಿ ಜಖಂ ಆಗಿರುವಂತಹ ದೃಶ್ಯಗಳನ್ನ ಕೂಡ ನಿಮಗೆ ತೋರಿಸ್ತಾ ಇದ್ದೀವಿ.
अब यो यस्तो यस्तो
ಇದು Rajaji Nagara ದ ಮಳೆಯ ಕಥೆಯಾದ್ರೆ, ಇನ್ನು ಮಹದೇವಪುರದಲ್ಲೂ ಕೂಡ ನಿರಂತರವಾಗಿ ಮಳೆ ಸುರಿದ ಪರಿಣಾಮವಾಗಿ ಅನೇಕ ಅನಾಹುತಗಳು ನಡೆದಿದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನಷ್ಟು ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಶರಣು ಹಂಪಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶರಣು ಹಂಪಿ, ಈಗಾಗಲೇ ಬಿರು ಬೇಸಿಗೆ ಮಳೆ ಬರ್ಲಿಕ್ಕಿಲ್ಲ ಅಂತ ಅನ್ಕೊಂಡವರಿಗೆ ಈಗಾಗಲೇ ವರುಣ ಒಂದು ರೀತಿಯಲ್ಲಿ ಶಾಕ್ ಅನ್ನೇ ಕೊಟ್ಟಿದ್ದಾನೆ. ಇವತ್ತು ಬೆಳಗಿಂದ ಮಳೆ ಬರ್ತಾ ಇದೆ, ಅನೇಕ ಕಡೆಗಳಲ್ಲಿ ಒಂದಷ್ಟು ಅನಾಹುತಗಳಾಗಿದೆ. ಎಲ್ಲೆಲ್ಲಿ ಏನೇನಾಗಿದೆ?
ನವಿತಾ, ಬಿಬಿಎಂಪಿಗೆ ನಿಜವಾಗ್ಲೂ ಕೂಡ ಶಾಕ್ ಕೊಟ್ಟಿದೆ ವರುಣದೇವ. ಯಾಕಂದ್ರೆ ಯಾರು ಕೂಡ ನಿರೀಕ್ಷೆ ಮಾಡಿದಿಲ್ಲ ಈ ರೀತಿ ಇಷ್ಟು ದೊಡ್ಡ ಪ್ರಮಾಣದ ಮಳೆ ಬರುತ್ತೆ ಅಂತ ಹೇಳಿ. ಅದು ಕೂಡ ದಿಢೀರಾಗಿ ಬಂದಂತ ಮಳೆ. ಬೆಳಗ್ಗಿನ ಹೊತ್ತಲ್ಲಿ ತುಂತುರು ಮಳೆ ಆಯ್ತು. ಆ ನಂತರ 3 ಗಂಟೆಯ ನಂತರ, ಅಂದ್ರೆ ನಿಮಗೆ ಬೆಳಗ್ಗೆ 11ರಿಂದ 12 ಗಂಟೆ ಒಳಗೂ ಸುರಿದಂತ ಮಳೆ ಏನಿದೆ ಅದರಲ್ಲೂ ಕೂಡ ಬೆಂಗಳೂರಿನ ಮಹದೇವಪುರ ವಲಯ, ಯಲಹಂಕ, ಬೊಮ್ಮನಹಳ್ಳಿ ವಲಯ ಮತ್ತು ಇದರ ಜೊತೆಗೆ ಉತ್ತರದ ವಲಯದ ಕಡೆಯೂ ಕೂಡ ಭಾರೀ ಮಳೆಯಾಗಿದೆ. ತಗ್ಗು ಪ್ರದೇಶಗಳಲ್ಲಿ ಮಳೆ ನೀರೆಲ್ಲದೂ ಕೂಡ ನಿಂತ್ಕೊಂಡಿದೆ. ಬಿಬಿಎಂಪಿ ನಿರೀಕ್ಷೆ ಮಾಡಿದ್ದಿಲ್ಲ, ಅಂದ್ರೆ ಮಳೆ ಇನ್ನು ಬರೋದಿಲ್ಲ, ಮುಂಗಾರು ಪೂರ್ವ ಇನ್ನು ಇಷ್ಟು ದೊಡ್ಡ ಮಳೆ ಆಗೋದಿಲ್ಲ, ಬಂದರೂ ಕೂಡ ತುಂತುರು ಮಳೆ ಆಗತ್ತಂತಾನೆ ಅನ್ಕೊಂಡಿದ್ರು. ಕಾಮಗಾರಿಗಳ ಕಾರ್ಯ ಕೂಡ ನಡೀತಾ ಇದೆ. ಎಲ್ಲೆಲ್ಲಿ ತಗ್ಗು ಪ್ರದೇಶಗಳಿದಾವೆ ಅಲ್ಲೆಲ್ಲ ಕೂಡ, ಅದರಲ್ಲೂ ಕೂಡ ಮೋರಿಗಳೇನಿದಾವೆ ಅವೆಲ್ಲ ಕೂಡ ಬ್ಲಾಕ್ ಆಗಿದ್ದು, ಕಸ ತ್ಯಾಜ್ಯ ಎಲ್ಲ ಕೂಡ ತುಂಬಿಕೊಂಡಿರೋದ್ರಿಂದ ಮಳೆ ನೀರೆಲ್ಲ ಕೂಡ ರಸ್ತೆ ಮೇಲೆ ನಿಂತ್ಕೊಳ್ತು. ಇನ್ನು ತಗ್ಗು ಪ್ರದೇಶ ಇರುವಂತ ಮನೆ ಒಳಗಡೆನೂ ಕೂಡ ನೀರು ನುಗ್ಗಿ ಸಾಕಷ್ಟು ಅನಾಹುತ ಆಗಿದೆ. ಇನ್ನು Rajaji Nagara ದಲ್ಲಿ ಅತಿ ದೊಡ್ಡ ಬೃಹತ್ತಾದಂತ ಮರ ಬಿದ್ದು ಸ್ಕಾರ್ಪಿಯೋ ಕಾರ್ ಇರ್ಬೋದು, ಸ್ವಿಫ್ಟ್ ಕಾರ್ ಇರ್ಬೋದು, ಹೀಗೆ ಸಾಕಷ್ಟು ಕಾರ್ಗಳು ಕೂಡ ಜಖಂ ಆಗಿದಾವೆ. ಬೈಕ್ಗಳ ಮೇಲೇನು ಕೂಡ ರೆಂಬೆ ಕೊಂಬೆಗಳು ಬಿದ್ದು ಸಾಕಷ್ಟು ಹಾನಿಯಾಗಿದೆ. ಮಹದೇವಪುರ ವಲಯದಲ್ಲಿ ಸಾಕಷ್ಟು ದೊಡ್ಡ ತೊಂದರೆ ಆಗಿದೆ. ಈಜಿಪುರದಲ್ಲಿ ಕಾರೇ ಮುಳುಗಿದೆ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಸೈಕ್ಲೋನ್ ಎಫೆಕ್ಟ್ ಕಾರಣಕ್ಕಾಗಿ ಈ ರೀತಿಯಾದಂತ ಮಳೆ ಆಗ್ತಾ ಇರೋದು. ಇನ್ನೂ 4 ದಿನಗಳ ಕಾಲ ಬೆಂಗಳೂರು ಸೇರಿದಂತೆ ರಾಜ್ಯದ ಹಲವು ಭಾಗಗಳಲ್ಲಿ ಮಳೆ ಆಗತ್ತಂತೇಳಿ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ನೀಡಿದೆ. ಬಿಬಿಎಂಪಿ ನಿಜವಾಗ್ಲೂ ಕೂಡ ತುಂಬಾ ನಿದ್ರೆಯಲ್ಲಿತ್ತು. ಯಾಕಂದ್ರೆ ಮಳೆ ಬರೋದಿಲ್ಲ, ಯಾವುದೇ ರೀತಿಯಾದಂತ ತೊಂದರೆ ಆಗೋದಿಲ್ಲ ಅಂತ ಹೇಳಿ ಈಗ ಎಚ್ಚೆತ್ಕೊಳ್ಬೇಕಾದಂತ ಅನಿವಾರ್ಯತೆ ಸೃಷ್ಟಿಯಾಗಿದೆ. ಮುಂಗಾರು ಪೂರ್ವವಾಗಿ ನಾವೆಲ್ಲ ಮುನ್ನೆಚ್ಚರಿಕಾ ಕ್ರಮಗಳನ್ನ ಬಿಬಿಎಂಪಿ ನಾವು ಮಾಡ್ತೇವೆ ಅಂತ ಹೇಳ್ತಾ ಇದ್ರು. ಕಾಮಗಾರಿ ಮಾಡುವಂತ ಭರದಲ್ಲಿ ಈ ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಂಡಿದ್ದಿಲ್ಲ. ಈಗಾದ್ರೂ ಕ್ರಮ ಕೈಗೊಳ್ಬೇಕು. ಯಾಕಂದ್ರೆ ಇನ್ನೂ 4 ದಿನಗಳ ಕಾಲ, ಅದರಲ್ಲೂ ಕೂಡ ಮುಂದಿನ 18 ಗಂಟೆಗಳ ಕಾಲ ಭಾರಿ ಮಳೆ ಆಗತ್ತೆ ಅಂತ ಹೇಳಿ ಹವಾಮಾನ ಇಲಾಖೆ ಎಚ್ಚರಿಕೆಯನ್ನ ನೀಡಿದೆ. ಈ ಎಚ್ಚರಿಕೆಯನ್ನ ಈಗ ಎಚ್ಚೆತ್ತುಕೊಂಡು ಬಿಬಿಎಂಪಿ ಮುನ್ನೆಚ್ಚರಿಕಾ ಕ್ರಮಗಳೇನಿದಾವೆ, ಎಲ್ಲೆಲ್ಲಿ ತಗ್ಗು ಪ್ರದೇಶಗಳಲ್ಲಿ ಯಾವೆಲ್ಲ ಕ್ರಮಗಳನ್ನ ಕೈಗೊಳ್ಳಬೇಕು ಆ ಕ್ರಮಗಳನ್ನ ಕೈಗೊಳ್ಳಬೇಕಾಗಿದೆ. ನವಿತಾ.
ಶರಣು ಹಂಪಿ, ಈಗಾಗಲೇ ನೀವು ಹೇಳಿದ ಹಾಗೆ ಒಂದ್ ಕಡೆ 4 ದಿನಗಳಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತೆ ಅನ್ನೋದು, ಅನೇಕ ಕಡೆಗಳಲ್ಲಿ ಈಗಾಗಲೇ ಕಾಮಗಾರಿ ಕೂಡ ನಡೀತಾ ಇದೆ. ರೋಡ್ ರಿಪೇರಿ ಒಂದ್ ಕಡೆ ಆದ್ರೆ ಬೇರೆ ಬೇರೆ ರೀತಿಯ ಕಾಮಗಾರಿಗಳು ಆಗ್ತಾ ಇರೋದು, ರೋಡ್ಗಳನ್ನ ಎಲ್ಲ ಅಗದು ಬಿಟ್ಟಿದ್ದಾರೆ. ಇಂತಹ ಸಂದರ್ಭದಲ್ಲೂ ಕೂಡ ಈಗ ಎಚ್ಚರಿಕೆಯನ್ನು ವಹಿಸಬೇಕಾಗುತ್ತೆ. ಮತ್ತೊಂದ್ ಕಡೆ ಈಗ ಬಿಬಿಎಂಪಿ ಅಧಿಕಾರಿಗಳು ಎಲ್ಲೆಲ್ಲಿ ಏನೇನು ಅನಾಹುತ ಆಗಿದೆ ಸ್ಥಳಕ್ಕೆ ಭೇಟಿಯನ್ನ ಕೊಟ್ಟಿದ್ದಾರಾ? ಜೊತೆಗೆ ಸಾಕಷ್ಟು ರೀತಿಯ ಮುನ್ನೆಚ್ಚರಿಕೆ ಕ್ರಮಗಳನ್ನು ತೆಗೆದುಕೊಳ್ಳುವಂತಹ ನಿಟ್ಟಿನಲ್ಲಿ ಈಗ ಕಾರ್ಯಪ್ರವೃತ್ತರಾಗುವಂತಹ ಪ್ರಯತ್ನಗಳು ಆಗಿದೆಯಾ ಹೇಗೆ?
ನವಿತಾ, ಈಗಾಗಲೇ Rajaji Nagara ದಲ್ಲಿ ಏನು ಮರ ಬಿದ್ದು ಸಾಕಷ್ಟು ರೀತಿಯಾದಂತಹ ತೊಂದರೆ ಆಗಿತ್ತು. ಸೊ ಈ ಹಿನ್ನೆಲೆಯಲ್ಲಿ ಈಗ ಬಿಬಿಎಂಪಿ ಅಧಿಕಾರಿಗಳು ಕೂಡ ಭೇಟಿಯನ್ನು ನೀಡಿದ್ದಾರೆ. ಸಿಬ್ಬಂದಿಗಳ ಮೂಲಕ, ಅರಣ್ಯ ಇಲಾಖೆಯ ಸಿಬ್ಬಂದಿಗಳ ಮೂಲಕ ತೆರವು ಮಾಡುವಂತ ಮರ, ಬೃಹತ್ತಾದಂತ ಮರ ಏನ್ ಬಿತ್ತು ಅದನ್ನ ತೆರವು ಮಾಡುವಂತ ಕಾರ್ಯನೂ ಕೂಡ ಮಾಡ್ತಾ ಇದ್ದಾರೆ. ಇನ್ನು ಮಹದೇವಪುರ ವಲಯದಲ್ಲಿ ಎಲ್ಲೆಲ್ಲಿ ಮನೆ ಒಳಗಡೆ ನೀರು ನುಗ್ಗಿದೆ, ರಸ್ತೆ ಮೇಲೆ ನೀರೆಲ್ಲ ನಿಂತ್ಕೊಂಡಿದೆ. ಕೆಆರ್ ಮಾರ್ಕೆಟ್ನ ಫ್ಲೈಓವರ್ ಬಾಲಗಂಗಾಧರ ಮೇಲ್ಸೇತುವೆ ಏನಿತ್ತು ಅಲ್ಲೂ ಕೂಡ ರಸ್ತೆ ಮೇಲೆನೆ 2 ಅಡಿಯಷ್ಟು ಮಳೆ ನೀರು ನಿಂತ್ಕೊಂಡಿತ್ತು. ಯಾಕಂದ್ರೆ ಬ್ಲಾಕ್ ಆಗಿತ್ತು, ನೀರು ಸರಾಗವಾಗಿ ಹರಿದು ಹೋದ್ರೆ ಯಾವುದೇ ರೀತಿಯಾದಂತ ತೊಂದರೆ ಆಗೋದಿಲ್ಲ. ಆದ್ರೆ ಇಲ್ಲಿ ಏನಾಗ್ತಿದೆ, ಎಲ್ಲ ತ್ಯಾಜ್ಯನೂ ಕೂಡ ಮೂರಿಗೆ ಕರೆಕ್ಟ್ ಆಗಿ ಅಲ್ಲಿ ನಿಂತ್ಕೊಳ್ಳುತ್ತೆ. ಅದು ಆ ಕಾರಣಕ್ಕಾಗಿ ಮಳೆ ನೀರು ಎಲ್ಲಿ ಹೋಗ್ಬೇಕು, ಹೋಗೋದಿಲ್ಲ. ರಸ್ತೆ ಮೇಲೆಲ್ಲ ಕೂಡ ನೀರು ನಿಂತು ಸಾಕಷ್ಟು ಅನಾಹುತ ಆಗ್ತಾ ಇದೆ. ಬಿಬಿಎಂಪಿ ಅಧಿಕಾರಿಗಳು ಈಗ ಎಚ್ಚೆತ್ಕೊಂಡಿದ್ದಂಗೆ ಕಾಣಿಸ್ತಾ ಇದೆ. ಎಲ್ಲೆಲ್ಲಿ ಫೋನ್ ಕಾಲ್ ಏನ್ ಬರ್ತಾ ಇದೆ, ಕಂಪ್ಲೇಂಟ್ಸ್ ಬರ್ತಾ ಇದೆ, ಅದನ್ನ ಅಟೆಂಡ್ ಮಾಡುವಂತ ಕಾರ್ಯನ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷನೂ ಕೂಡ ಇದೇ ರೀತಿಯಾದಂತ ಸಮಸ್ಯೆ. ಇದು ಮುಂಗಾರು ಪೂರ್ವ ಆಗಿರೋದ್ರಿಂದ ಎಚ್ಚೆತ್ಕೊಂಡೇ ಇದ್ದಿದ್ದಿಲ್ಲ. ಬಟ್ ಮಳೆ ಬಂದಾಗ ಮಳೆಗಾಲದಲ್ಲೂ ಕೂಡ ಬಿಬಿಎಂಪಿ ಅಧಿಕಾರಿಗಳು ಎಷ್ಟು ದಿಟ್ಟವಾದಂತ ಕಾರ್ಯವನ್ನ ಮಾಡ್ತಾರೆ, ಪ್ರಾಮಾಣಿಕವಾಗಿ ಕಾರ್ಯವನ್ನ ಮಾಡ್ತಾರೆ ಅನ್ನೋದು ಎಲ್ರಿಗೂ ಕೂಡ ಗೊತ್ತಿರುವಂತ ವಿಚಾರ. ಏನೇ ಹೇಳಿದ್ರೆ ಮಳೆ ಬಂದಾಗ, ಪ್ರಕೃತಿ ಬಂದಾಗ ನಾವು ಅದನ್ನ ವಿರೋಧ ಮಾಡಕ್ ಅಥವಾ ಅದನ್ನ ನಾವು ನಿಜವಾಗ್ಲೂ ಕೂಡ ಪ್ರಿಡಿಕ್ಟ್ ಮಾಡಕ್ ಆಗೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಮಳೆಗಾಲದಲ್ಲಿ ಮಳೆ ಬರುತ್ತೆ, ಸಣ್ಣ ಮಳೆಗೂ ಕೂಡ ಯಾಕೆ ಬೆಂಗಳೂರು ಮುಳುಗೋಗುತ್ತೆ? ಈ ಸಾಕಷ್ಟು ರೀತಿಯಾಗಿ ನಿಮಗೆ ಅಧಿಕಾರಿಗಳು ಸಹ ಮಾತ್ರ ಅಂತಲ್ಲ, ಶಾಸಕರು ಕೂಡ, ರಿಜ್ವಾನ್ ಅರ್ಷದ್ ಅವರು ಕೂಡ ಹೇಳಿದ್ರು, ಬೆಂಗಳೂರಲ್ಲಿ ಒಂದ್ ಸಣ್ಣ ಮಳೆ ಬಂತಂದ್ರೆ ಮುಳುಗೋಗುತ್ತೆ, ಇದನ್ನ ನಾನು ತಡೆ ಹಿಡ್ಲಿಕ್ಕಾಗೋದಿಲ್ಲ, ಗ್ರೇಟರ್ ಬೆಂಗಳೂರು ಮಾಡ್ಲೇಬೇಕು ಅಂತನೂ ಕೂಡ ಈ ವಿಚಾರವಾಗಿ ಕೂಡ ಅವರು ಪ್ರಸ್ತಾಪವನ್ನ ಮಾಡಿದ್ರು. ಅದು ಪ್ರತಿ ಸರಿನೂ ಕೂಡ ಇದೇ ರೀತಿಯಾಗಿ ಕಂಪ್ಲೇಂಟ್ ಮಾಡ್ತಾ ಇದ್ರು ಕೂಡ ಹೋಗಿ ಅಟೆಂಡ್ ಮಾಡುವಂತ ಕಾರ್ಯವನ್ನ ಬಿಬಿಎಂಪಿ ಅಧಿಕಾರಿಗಳು ಮಾಡ್ತಾ ಇಲ್ಲ. ಆ ಕಾರ್ಯವನ್ನ ಮಾಡಬೇಕಾಗಿದೆ. ಈಗಾಗಲೇ ಹವಾಮಾನ ಇಲಾಖೆ 4 ದಿನಗಳ ಕಾಲ ಎಚ್ಚರಿಕೆಯನ್ನ ಕೊಟ್ಟಿದೆ. ಇದನ್ನ ಮುಂಜಾಗ್ರತಾ ಕ್ರಮವಾಗಿ ಹವಾಮಾನ ಇಲಾಖೆಯ ಏನ್ ಎಚ್ಚರಿಕೆಯನ್ನು ಕೊಟ್ಟಿದೆ, ಅದರ ಹಿನ್ನೆಲೆಯಲ್ಲಿ ಬಿಬಿಎಂಪಿ ಅಧಿಕಾರಿಗಳು ಕೂಡ ಎಚ್ಚೆತ್ತುಕೊಳ್ಬೇಕಾಗಿದೆ.
Okay,
ಅದರ ಜೊತೆಗೆ ಜನಸಾಮಾನ್ಯರು ಕೂಡ ಎಲ್ಲೆಲ್ಲಿ ತಗ್ಗು ಪ್ರದೇಶಗಳಿದಾವೆ ಅಲ್ಲೂ ಕೂಡ ಒಂದಷ್ಟು ಮುನ್ನೆಚ್ಚರಿಕಾ ಕ್ರಮಗಳನ್ನ ಕೈಗೊಳ್ಳೋದು ಒಳ್ಳೆಯದು. ನವಿತಾ.
thank you Sharan Hampi ಡೀಟೇಲ್ಸ್ಗೆ. ಇನ್ನು ಚಿಕ್ಕಮಗಳೂರು ನಗರದಾದ್ಯಂತವೂ ಭಾರೀ ಮಳೆಯಾಗಿದೆ. ಗುಡುಗು ಮಿಂಚು ಸಹಿತ ಬಿರುಗಾಳಿಯೊಂದಿಗೆ ಚಿಕ್ಕಮಗಳೂರಿನಲ್ಲಿ ಧಾರಾಕಾರವಾಗಿ ಮಳೆ ಸುರಿತಾ ಇದೆ. ಧಾರಾಕಾರವಾಗಿ ಸುರಿತಾ ಇರುವಂತಹ ಮಳೆಯಿಂದಾಗಿ ಈಗ ವಾಹನ ಸವಾರರು ಅಲ್ಲಿ ಪರದಾಟವನ್ನ ಅನುಭವಿಸಿದ್ದಾರೆ. ಬಿರುಗಾಳಿಯೊಂದಿಗೆ ಧಾರಾಕಾರವಾಗಿ ಮಳೆ ಸುರಿತಾ ಇದ್ದು ಬಿಸಿಲಿನಿಂದ ಕಂಗೆಟ್ಟಿದ್ದಂತಹ ಇಳೆಗೆ ಇದೀಗ ವರುಣದೇವ ತಂಪಿಡಿದಿದ್ದಾನೆ. ಆದ್ರೆ ದಿಢೀರಾಗಿ ಮಳೆ ಆಗಿರೋದು, ಹಾಗಾಗಿ ಜನ ಒಂದು ರೀತಿಯಲ್ಲಿ ಆತಂಕಗೊಳಗಾಗಿದ್ದಾರೆ. ಏನಪ್ಪಾ ಈ ರೀತಿಯಾಗಿ ಮಳೆ ಸುರಿದಿದೆ ಅಂತ ಹೇಳಿ. ಅದೇ ರೀತಿಯಾಗಿ ಇನ್ನು ಬೀದರ್ ಜಿಲ್ಲೆಯ ಹಲವು ಕಡೆಯೂ ಧಾರಾಕಾರವಾಗಿ ಮಳೆ ಬಂದಿದೆ. ಗಾಳಿ ಗುಡುಗು ಸಹಿತ ಸುರಿದಂತಹ ಧಾರಾಕಾರ ಮಳೆಯಿಂದಾಗಿ ಜನರ ಜೀವನ ಸ್ವಲ್ಪ ಅಸ್ತವ್ಯಸ್ತ ಆಗಿದೆ. ಕಾದು ಕೆಂಡವಾಗಿದ್ದ ಭೂಮಿಗೆ ವರುಣ ದೇವ ತಂಪೆರೆದಿದ್ದಾನೆ. ಬೀದರ್, ಔರಾದ್, ಚಿಟಗುಪ್ಪ ಸೇರಿದಂತೆ ಹಲವು ಕಡೆ ಮಳೆಯಾಗಿದೆ. ವರುಣನ ಆಗಮನದಿಂದ ಯಾರಿಗೆ ಬೇಜಾರಾಗುತ್ತೋ ಏನೋ ಗೊತ್ತಿಲ್ಲ, ಆದ್ರೆ ರೈತರ ಮುಖದಲ್ಲಂತೂ ಮಂದಹಾಸ ಬೀರಿದೆ. ಕಾರಣ, ಈಗಾಗಲೇ ಈ ಟೈಮಲ್ಲೇ ನಮಗೆ ಮಳೆ ಬೇಕಾಗಿತ್ತು, ಈಗ ಜಾಸ್ತಿ ಒಂದು ರೀತಿಯಲ್ಲಿ ನೀರು ಹಾಕುವಂತ ಸಮಸ್ಯೆ ಇಲ್ಲ, ಹೀಗೆ ಮಳೆ ಬರಲಿ ಅನ್ನುವಂತಹ ಒಂದು ಆಶಾಭಾವನೆ ಅವರಲ್ಲಿದೆ. ಸೊ ರೈತರ ಮುಖದಲ್ಲಿ ಮಂದಹಾಸ ಇದೆ, ಆದ್ರೆ ಮಳೆಯಿಂದಾಗಿ ಒಂದಷ್ಟು ಜನ ವಾಹನ ಸವಾರರಿಗೆ ತೊಂದರೆ ಆಗಿದೆ. ಮಳೆಯಿಂದಾಗಿ ಜಿಲ್ಲೆಯ ಜನರು ಫುಲ್ ಖುಷಿಯಾಗಿದ್ದಾರೆ. ಬೆಳಗ್ಗೆಯಿಂದಲೂ ಕೂಡ ಬೀದರಲ್ಲಿ ಮೋಡ ಕವಿದ ವಾತಾವರಣ ಇತ್ತು. ಇನ್ನು ಚಿಕ್ಕೋಡಿಯಲ್ಲೂ ಕೂಡ ಮಳೆರಾಯನ ಸಿಂಚನ ಆಗಿದೆ. ಬಿಸಿಲಿನಿಂದ ಬೇಸತ್ತ ಜನರಿಗೆ ಮಳೆರಾಯ ತಂಪೆರೆದಿದ್ದಾನೆ. ಚಿಕ್ಕೋಡಿ ಪಟ್ಟಣ ಸೇರಿದಂತೆ ಹಲವು ಕಡೆ ಮಳೆ ಸುರಿದಿದೆ. ಸುಮಾರು ಅರ್ಧ ಗಂಟೆಗಳ ಕಾಲ ಸಾಧಾರಣ ಅಲ್ಲಿ ಮಳೆ ಆಗಿದೆಯಂತೆ. ಬಿಸಿಲಿನಿಂದ ಕಂಗೆಟ್ಟಿದ್ದ ಈ ಭಾಗದ ಜನ, ಅಂದ್ರೆ ಚಿಕ್ಕೋಡಿ ಭಾಗದ ಜನರಿಗೂ ಕೂಡ ಮಳೆರಾಯ ಈಗ ತಂಪನ್ನ ನೀಡಿದ್ದಾನೆ. ಮಳೆಯಿಂದ ರೈತರ ಮೊಗದಲ್ಲಿ ಇಲ್ಲೂ ಕೂಡ ಮಂದಹಾಸ ಮೂಡಿದೆ. ಚಿಕ್ಕೋಡಿಯಲ್ಲೂ ಮಳೆರಾಯನ ಸಿಂಚನ ಆಗಿದೆ. ಈಗಾಗಲೇ ನಾವು ದೃಶ್ಯಗಳಲ್ಲಿ ತೋರಿಸ್ತಾ ಇದ್ದೀವಲ್ಲ, ಅಲ್ಲೂ ಕೂಡ ಮಳೆಯಾಗಿದೆ. ಅನೇಕ ಕಡೆಗಳಲ್ಲಿ ಕೆಲವು ಕಡೆ ಅವಾಂತರಗಳು ಆಗಿದ್ದು ಬಿಟ್ರೆ ರೈತರಂತೂ ಖುಷಿಯಾಗಿದ್ದಾರೆ. ಮಳೆ ಬಂದಿದೆಯಪ್ಪ, ನಮ್ಗೆ ಈಗ ಒಂದು ರೀತಿಯಲ್ಲಿ ಯಾವ ಸಮಯದಲ್ಲಿ ಮಳೆ ಬರಬೇಕಾಗಿತ್ತು ಆ ಸಮಯದಲ್ಲೇ ಮಳೆ ಬಂದಿದೆ ಅನ್ನುವಂತಹ ಖುಷಿ ಕೂಡ ರೈತರಿಗೆ. ಆದ್ರೆ ಇನ್ನೂ ಕೆಲವು ಕಡೆಗಳಲ್ಲಿ ಒಂದಷ್ಟು ಅವಾಂತರಗಳು ಆಗಿದೆ, ಅನಾಹುತಗಳು ಆಗಿದೆ. ಅದನ್ನ ಹೊರತುಪಡಿಸಿದ್ರೆ ತುಂಬಾ ಬಿಸಿಲಿನ ಬೇಗೆಯಿಂದ ಜನ ಬೇಸತ್ತು ಹೋಗಿದ್ರು. ಸಾಕಷ್ಟು ಕಡೆಗಳಲ್ಲಿ ಬೆಳಿಗ್ಗೆನೆ ಈಗ ಅನೇಕ ಕಡೆಗಳಲ್ಲಿ ನಾವು ಗಮನಿಸಿದ್ರೆ 8ರಿಂದ 1:30ವರೆಗೂ ಕೂಡ ಆಫೀಸ್ನ ಟೈಮನ್ನು ಬದಲಾವಣೆ ಮಾಡಲಾಗಿತ್ತು. ಕಾರಣ ಈ ಒಂದು ಬಿಸಿಲಿನ ಶಾಕ್ಗೆ ಜನ ಅಲ್ಲಿ ತತ್ತರಿಸಿ ಹೋಗ್ತಾ ಇದ್ರು ಅಂತ ಹೇಳಿ. ಆದ್ರೆ ಇದೀಗ ಮಳೆ ಬಂದಿದೆ, ಬೆಳಗಿನಿಂದಲೂ ಕೂಡ ಮೋಡ ಕವಿದ ವಾತಾವರಣ ಇದೆ. ಇಂತಹ ಸಂದರ್ಭದಲ್ಲಿ ಜನರಿಗಂತೂ ಫುಲ್ ಖುಷಿ ಆಗಿದೆ. ಅಬ್ಬಾ, ಇವತ್ತಾದ್ರೂ ಸ್ವಲ್ಪ ಸೆಕೆ ಕಡಿಮೆ ಆಗಿದೆಯಪ್ಪ, ಈ ರೀತಿಯಾಗಿ ಸೂರ್ಯದೇವ ಒಂದು ರೀತಿಯಲ್ಲಿ ಬಿಸಿಲನ್ನ ನೀಡ್ತಾ ಇದ್ರೆ, ಮತ್ತೊಂದು ಕಡೆ ಈಗ ಮಳೆರಾಯ ಕೂಡ ನಾನು ಬರ್ತೀನಿ ಅಂತ ಹೇಳಿ ತಂಪೆರೆದಿದ್ದಾನೆ ಅನ್ನುವಂತಹ ಖುಷಿ ಜನರಿಗೆ ಇದೆ. ಈಗಾಗಲೇ ನಾವು ಮೂರು ಮೂರು ದೃಶ್ಯಗಳು ನಿಮಗೆ ತೋರಿಸ್ತಾ ಇದ್ದೀವಿ, ಏನೇನು ಆಗಿದೆ, ಎಲ್ಲೆಲ್ಲಿ ಯಾವ ರೀತಿಯಾಗಿ ಮಳೆ ಸುರಿದಿದೆ ಅನ್ನೋದು. ಈಗಾಗಲೇ ಚಿಕ್ಕೋಡಿ ಆಗಿರ್ಬೋದು, ಚಿಕ್ಕಮಗಳೂರು ಆಗಿರ್ಬೋದು, ಬೀದರ್ ಆಗಿರ್ಬೋದು, ಹೀಗೆ ಅನೇಕ ಕಡೆಗಳಲ್ಲಿ ಬೆಳಗಿನಿಂದಲೇ ಮಳೆ ಸುರಿದಿದೆ. ಇನ್ನು ಕೊಪ್ಪಳದಲ್ಲೂ ಅಷ್ಟೇ ಭಾರಿ ಮಳೆ ಹಿನ್ನೆಲೆ ಭತ್ತ ನೆಲಕ್ಕುರುಳಿದೆ. ಜನರ ಈಗಾಗಲೇ ಒಂದು ರೀತಿಯಲ್ಲಿ ಪೈರಿನ ಸಂದರ್ಭ. ಈ ಸಂದರ್ಭದಲ್ಲಿ ಇದೀಗ ಅವರು ಬೆಳೆದಂತಹ ಬೆಳೆ ಈಗ ನೆಲಕ್ಕುರುಳಿದೆ. ನಿನ್ನೆ ರಾತ್ರಿ ಸುರಿದಂತಹ ಮಳೆ, ಅದರಲ್ಲೂ ಕೂಡ ಬಿರುಗಾಳಿ ಸಹಿತ ಮಳೆ ಬಂದಿದೆಯಂತೆ. ಆ ಬಿರುಗಾಳಿಗೆ ನೆಲಕ್ಕೆ ಬಿದ್ದಿದೆ ಭತ್ತದ ಬೆಳೆ. ಗಂಗಾವತಿ ತಾಲೂಕಿನ ಜಂಗಮರ ಕಲ್ಗುಡಿ, ಹನುಮನಹಳ್ಳಿ, ಸಾಣಾಪುರ ಸೇರಿದಂತೆ ಹಲವು ಕಡೆಯಲ್ಲಿ ಮಳೆ ಬಂದಿದೆ. ಬಿರುಗಾಳಿ ಸಹಿತ ಮಳೆಯಿಂದಾಗಿ ತಾವು ಬೆಳೆದಂತಹ ಬೆಳೆ ನೆಲ ಕಚ್ಚಿದೆ ಅಂತ ರೈತರು ಆತಂಕವನ್ನ ವ್ಯಕ್ತಪಡಿಸಿದ್ದಾರೆ. ಕಾಳು ಕಟ್ಟುವ ಹಂತದಲ್ಲಿ ಇದೀಗ ತಮ್ಮ ಬೆಳೆ ನಾಶ ಆಗಿದೆ, ಭತ್ತ ನಾಶ ಆಗಿದೆ, ನೂರಾರು ಎಕರೆ ಭೂಮಿಯಲ್ಲಿ ಭತ್ತ ಹಾಳಾಗಿದೆ ಅಂತ ಹೇಳಿ ರೈತರು ಕೂಡ ಕಂಗೆಟ್ಟಿದ್ದಾರೆ. ಒಂದ್ ಕಡೆ ಮಳೆ ಬರಬೇಕು ಅನ್ನುವಂತಹ ಆಶಯ, ಮತ್ತೊಂದು ಕಡೆ ಮಳೆ ಬಂದ್ರೆ ಈ ರೀತಿಯಾಗಿ ಬಿರುಗಾಳಿ ಸಹಿತ ಮಳೆ ಬರುವಂತಹ ಸಂದರ್ಭದಲ್ಲಿ, ಅದರಲ್ಲೂ ಕೂಡ ಕಾಳು ಕಟ್ಟುವ ಹಂತದಲ್ಲಿ ಬಂದ್ರೆ ಭತ್ತ ನಾಶ ಆಗತ್ತೆ, ಬೆಳೆ ನಾಶ ಆಗತ್ತೆ ಅನ್ನುವಂತಹ ಆತಂಕ ಕೂಡ ರೈತರದ್ದು. ಈಗಾಗಲೇ ನಾವು ಕೊಪ್ಪಳದ ದೃಶ್ಯಗಳನ್ನು ಕೂಡ ನಿಮಗೆ ಗಮನಿಸಿದ್ವಿ, ತೋರಿಸಿದ್ವಿ ನೋಡಿ. ಅಲ್ಲಿ ಕೊಪ್ಪಳದಲ್ಲಿ ಮಳೆಗೆ, ಅದರಲ್ಲೂ ಕೂಡ ಬಿರುಗಾಳಿ ಸಹಿತ ಮಳೆಗೆ ಅಲ್ಲಿ ಬೆಳೆದ ಇದ್ದಂತಹ ಭತ್ತದ ಬೆಳೆಯೇ ನಾಶ ಆಗಿ ಹೋಗಿದೆ, ನೆಲಕ್ಕೆ ಉರುಳಿದೆ ಅಲ್ಲಿ. ಇದರಿಂದಾಗಿ ರೈತರು ಒಂದಷ್ಟು ಆತಂಕಕ್ಕೆ ಒಳಗಾಗಿದ್ದಾರೆ. ಯಾವ ಸಂದರ್ಭದಲ್ಲಿ ಮಳೆ ಬರಬೇಕಾಗಿತ್ತು, ಆದ್ರೆ ಇದೀಗ ಮಳೆ ಬಂದಿದೆ. ಕಾಳು ಕಟ್ಟುವ ಹಂತ ಇದು. ಇಂತಹ ಸಂದರ್ಭದಲ್ಲಿ ಬಿರುಗಾಳಿ ಸಹಿತ ಮಳೆ ಬಂದ್ರೆ ನಮ್ಗೆ ಇಲ್ಲಿ ಬೆಳೆ ಹೇಗ್ ಸಿಗುತ್ತೆ ಅನ್ನುವಂತಹ ಆತಂಕ ಕೂಡ ರೈತರದ್ದಾಗಿದೆ. ಆದ್ರೆ ನಿನ್ನೆ ರಾತ್ರಿಯಿಂದಲೂ ಕೂಡ ಅಲ್ಲಿ ಮಳೆ ಸುರಿದಿದೆ. ಈಗ ಕೊಪ್ಪಳದಲ್ಲಿ ಈ ರೀತಿ ಆದ್ರೆ ಚಿಕ್ಕೋಡಿಯಲ್ಲಿ ಅನೇಕ ಅವಾಂತರಗಳಾಗಿದೆ. ಬೀದರಲ್ಲೂ ಕೂಡ ಮಳೆರಾಯ ಕಾಟ ಕೊಟ್ಟಿದ್ದಾನೆ.